ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆದಿ ಮದುವೆ ಫಿಕ್ಸ್ ಆಗ್ತಾ ಇದ್ರೆ ಅಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಿದ್ದಾರೆ. ನಿಜಕ್ಕೂ ಕೂಡ ಇಲ್ಲಿ ಕನಕ ಮೀನಾಕ್ಷಿ ಭಾಗ್ಯ ನೋಡದೆ ಸಿಡಿದೇಳ್ತಿದ್ದಾರೆ. ಎತ್ತ ಕಡೆ ಆದಿಯ ಬದುಕಲ್ಲಿ ಇದ್ದಂಥ ಹಳೆಯ ಪ್ರೀತಿ ಮಗದೊಮ್ಮೆ ಎಂಟ್ರಿ ಕೊಡ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಹೊರಗಡೆ ಕಾಯ್ತಿದ್ದಾರೆ. Because ಇಲ್ಲಿ ಶ್ರೇಷ್ಠ ತಾಂಡವ್ಗೆ ಇನ್ವೆಸ್ಟರ್ ಬರ್ತಾರೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಇನ್ನೂ ಯಾರೂ ಕೂಡ ಬರಲೇ ಇಲ್ವಲ್ಲ ಶ್ರೇಷ್ಠ, ಅಲ್ಲಿ ಅವರೇ ಮಾಡ್ತಾಯಿದ್ರು, ಅವರನ್ನು ಕೂಡ ಮಾತಾಡಿ ಹಾಳು ಮಾಡಿಬಿಟ್ಟ, ಈಗ ಯಾರೂ ಬರ್ತಾರೆ ಅಂತ ಹೇಳ್ತಿದ್ಯಾ, ಇನ್ನೂ ಕೂಡ ಬಂದೇ ಇಲ್ವಲ್ಲ ಅಂತ ಹೇಳಿ ತಾಂಡವ್ ಹೇಳಿದಾಗ ಇಲ್ಲಿ ಶ್ರೇಷ್ಠ ಕನ್ನಿಕಾಗೆ ಕಾಲ್ ಮಾಡ್ತಾರೆ. Because ಇಲ್ಲಿ ಶ್ರೇಷ್ಠ ಕರ್ಕೊಂಡು ಬಂದಿರೋದೇ ಕನ್ನಿಕಾಳನ್ನು ಭೇಟಿ ಮಾಡಿಸೋದಕ್ಕೆ. ಬಟ್ ತಾಂಡವ್ಗೆ ಹೇಳಿಲ್ಲ. ತಾಂಡವ್ಗೆ ಹೇಳಿದ್ರೆ ಖಂಡಿತ ಎಗರಾಡ್ತಾನೆ ಅನ್ನೋ ಕಾರಣಕ್ಕೆ ತಾಂಡವ್ಗೆ ಹೇಳ್ದೆ ಕರ್ಕೊಂಡು ಬಂದಿದ್ದಾಳೆ. ಬಟ್ ಕನಿಕಾ ಬರ್ತೀನಿ ಅಂತ ಹೇಳಿ ಇನ್ನೂ ಕೂಡ ಬಂದಿರುವುದಿಲ್ಲ. ಹಾಗಾಗಿ ಇಲ್ಲಿ ಶ್ರೇಷ್ಠ ಕನಿಕಾಗೆ ಕಾಲ್ ಮಾಡಿದಾಗ ಇಲ್ಲಿ ಕನಿಕಾ, ಅದು ನಾನು ಹೊರಗಡೆ ಇದ್ದೀನಿ ಶ್ರೇಷ್ಠ, ಖಂಡಿತ ಕೆಲಸ ಮುಗಿಸ್ಕೊಂಡು ಇಂಪಾರ್ಟೆಂಟ್ ಇತ್ತು ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ಇತ್ತ ಕಡೆ ಮೀನಾಕ್ಷಿ ಅವರು ಯಾವುದೇ ಕಾರಣಕ್ಕೂ ಕೂಡ ಆದಿ ಮದುವೆ ಆಗದೆ ಇದ್ದರೆ ಖಂಡಿತವಾಗ್ಲೂ ನಾನು ಮನೇಲಿ ಇರುವುದಿಲ್ಲ ಅಂತ ಹೇಳ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಆದಿ ಮದುವೆಗೆ ಒಪ್ಕೋತಾರೆ, ಹುಡುಗಿ ನೋಡೋ ಶಾಸ್ತ್ರಕ್ಕೆ ಅಂತ ಬಂದಿದ್ದಾರೆ. ಬಟ್ ಅದೇ ಒಂದು ಮನೆಗೆ ಕೇಟ್ರಿಂಗ್ ಸರ್ವಿಸನ್ನು ಕೊಡೋದಕ್ಕೆ ಅಂತ ಭಾಗ್ಯ ಮತ್ತು ಕುಸುಮ ಅವ್ರು ಬರ್ತಾರೆ. ಬಟ್ ಆ ಮದುವೆ ಆಗಬೇಕಾಗಿರೋ ಹುಡುಗಿ ಯಾರು ಆದಿ ನೋಡೋಕೆ ಬರ್ತಿದ್ದಾರೋ ಅದೇ ಹುಡುಗಿ ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವ್ರನ್ನ ತಮ್ಮ ಜೊತೆನೇ ಇರಿಸ್ಕೋತಾರೆ. ತದನಂತರ ಆದಿ ಎಂಟ್ರಿ ಕೊಡ್ತಿದ್ದಾಗೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಶಾಕ್ ಆಗುತ್ತೆ. ಈ ಕಡೆ ಕುಸುಮ ಅವ್ರಿಗಂತೂ ಆದಿ ಹುಡುಗಿ ನೋಡೋಕೆ ಬಂದಿರೋದು ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಆದಿ ಭಾಗ್ಯನ ಮದುವೆ ಆಗಬೇಕು ಅನ್ನೋದು ಕುಸುಮ ಅವರ ಇಚ್ಛೆ ಆಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಎಗರಾಡ್ತಿದ್ದಾರೆ. ಇಲ್ಲಿ ಭಾಗ್ಯ ಸಾವಧಾನ ಮಾಡ್ತಿದ್ದಾರೆ. ಈ ಭಾಗ್ಯ ಅದು ಹೇಗೆ ಸಾಧ್ಯ, ಆದಿ ಮದುವೆ ಆಗಿ ಹೊರಟಿದ್ದಾನೆ, ನಮ್ಗೆ ಯಾರಿಗೂ ಕೂಡ ಹೇಳೇ ಇಲ್ಲ, ನಾನು ಹೋಗಿ ಕೇಳ್ತೀನಿ, ಗಲಾಟೆ ಮಾಡ್ತೀನಿ ಅಂತಂದರೆ ಇಲ್ಲಿ ಭಾಗ್ಯ ಬೇಡ ಅಂತ, ದಯವಿಟ್ಟು ಸುಮ್ಮನೆ ಇರಿ, ನಮ್ಗೆ ಯಾಕೆ ಅವ್ರಿಗೆ ಹೇಳಬೇಕು ಅಂತ ನಿಜ ಹೇಳಬೇಕು ಅಂದರೆ ಅವ್ರಿಗೆ ನಮ್ಮ ಬಗ್ಗೆ ಬೇಜಾರಿದೆ, ನೀವು ಈಗ ಹೋಗಿ ಮತ್ತಿನ್ನೇನೋ ಮಾಡಬೇಡಿ, ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಹುಡುಗಿ ಅಂತೂ ಆದಿಯನ್ನು ತುಂಬಾ ಇಷ್ಟಪಡ್ತಾರೆ. ಬಟ್ ಆದಿಗಂತೂ ಖಂಡಿತ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಇಲ್ಲಿ ಕಿಶನ್ ಹತ್ರ ಹೇಗಾದರೂ ಮಾಡಿ ಮದುವೆ ನಿಲ್ಲಿಸು, ನಾನು ನಿನ್ನನ್ನು ಮದುವೆ ಮಾಡಿಸ್ದೆ ಅಲ್ವಾ, ಪ್ಲೀಸ್ ಈ ಒಂದು ಫೇವರ್ನ ಮಾಡಿಕೊಡು ಅಂತ ಕಿಶನ್ನ ಕೇಳ್ಕೊತಾರೆ ಆದೀಶ್ವರ. ಅದೇ ಕಾರಣಕ್ಕೆ ಇಲ್ಲಿ ಕಿಶನ್ ಕೂಡ ಆದಿಗೆ ನೀನು ಹೋಗಿ ಹುಡುಗಿ ಹತ್ರ ಪಾಸ್ಟ್ ಇದೆ ಅಂತೆಲ್ಲ ಹೇಳು, ಖಂಡಿತ ಹುಡುಗಿನೇ ಬಂದು ಮದುವೆ ಬೇಡ ಅಂತ ಹೇಳ್ತಾಳೆ ಅಂತ ಸರಿ ಆಯಿತು ಅಂತ ಪಕ್ಕಾ ಪ್ಲ್ಯಾನ್ ಮಾಡ್ಕೋತಾರೆ ಆದಿ ಅವ್ರು ಕೂಡ. ಇತ್ತ ಕಡೆ ಕುಸುಮ ಅವ್ರಿಗಂತೂ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ ಆದಿಗೆ ಈ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನೋಡು ಅವ್ನ ಮುಖ ಹೇಗಿದೆ ಅಂತ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಏನಿಲ್ಲ ಅತ್ತೆ, ನೀವು ಸುಮ್ಮನಿರಿ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಭಾಗ್ಯ ತಡೀತಾರೆ. ತದನಂತರ ಇಲ್ಲಿ ಆದಿ ಹುಡುಗಿ ಜೊತೆ ಮಾತನಾಡಬೇಕು ಅಂತ ಹೇಳಿ ಹುಡುಗಿನ ಮೇಲ್ಗಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ಕುಸುಮ ಮತ್ತು ಭಾಗ್ಯ ಕೂಡ ಅದನ್ನು ಕೇಳಿಸ್ಕೊತಿದ್ದಾರೆ. ಈ ಕಡೆ ಹುಡುಗಿ ಹತ್ರ ತನಗೆ ಒಂದು ಪಾಸ್ಟ್ ಇತ್ತು, ನಿಜಕ್ಕೂ ಕೂಡ ಆ ಒಂದು ಪಾಸ್ಟ್ ನನ್ನ ಮನಸ್ಸಲ್ಲಿ ತುಂಬಾ ಘಾಸಿ ಮಾಡಿದೆ ಅಂದಾಗ ಎಲ್ರಿಗೂ ಕೂಡ ಇವತ್ತಿನ ಲೈಫಲ್ಲಿ ಪಾಸ್ಟ್ ಇದ್ದೇ ಇರತ್ತಲ್ವ ಅಂತ ಹೇಳಿ ಆ ಹುಡುಗಿ ಹೇಳೋದಕ್ಕೆ, ಆದರೆ ಆ ಒಂದು ವಿಷಯದಿಂದ ನಾನು ಪ್ರೀತಿ ಮತ್ತು ಮದುವೆ ಬಗ್ಗೆನೇ ಇಂಟ್ರೆಸ್ಟ್ ಕಳ್ಕೊಂಡ್ಬಿಟ್ಟಿದ್ದೀನಿ ಲೈಫಲ್ಲಿ. ನನಗೆ ಈ ಮದುವೆನ ಆಗೋದೇ ಇಷ್ಟ ಇಲ್ಲ. ನಾನಿಲ್ಲಿಗೆ ಬಂದು ಇಷ್ಟಪಟ್ಟು ಬಂದಿದ್ದಲ್ಲ, ನನ್ನ ಅತ್ತೆ ಫೋರ್ಸ್ ಮಾಡಿ ಬ್ಲ್ಯಾಕ್ಮೇಲ್ ಮಾಡಿ ಕರ್ಕೊಂಡು ಬಂದಿದ್ದು. ದಯವಿಟ್ಟು ನೀವು ಹೋಗಿ, ನಾನು ಇಷ್ಟ ಇಲ್ಲ ಅಂತ ಹೇಳಿಬಿಡಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಿಮ್ಮನ್ನ ಅಂತ ಹೇಳಿ ಹೋಗ್ತಾರೆ. ಇತ್ತ ಕಡೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಉಸ್ಕೊಂಡ್ಬಿಡ್ತಾರೆ ಆದಿ ಹೋಗ್ತಿದ್ದಾಗೆ. ತದನಂತರ ಕುಸುಮ ಅವರಂತೂ ಕುಣಿದು ಕುಪ್ಪಳಿಸ್ತಾ ಇದ್ರೆ ಈ ಕಡೆ ಭಾಗ್ಯ ಹುಡುಗಿ ಹತ್ರ ಬರ್ತಾರೆ. ಹುಡುಗಿ ಹತ್ರ ಬಂದಿದ್ದೆ ನೋಡಿ, ನೀವು ಏನು ತೀರ್ಮಾನ ತಗೋಬೇಕು ಅನ್ಕೊಂಡಿದ್ರ ಅಂದಾಗ ನಿಜಕ್ಕೂ ಕೂಡ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಭಾಗ್ಯ. ಆದಿ ಅವರು ತುಂಬ ಒಳ್ಳೆ ವ್ಯಕ್ತಿ ಅಂತ ಅಂದ್ಕೊಂಡೆ. ಇಷ್ಟು ದಿನ ಯಾರೇ ಬಂದರೂ ಕೂಡ ನನಗೆ ಅವ್ರು ಇಷ್ಟ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡ್ತಿದ್ದೆ. Because ಅವ್ರು ಯಾರೂ ಕೂಡ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಆದರೆ ಇವರು ನಿಜಕ್ಕೂ ಕೂಡ ನನಗೆ ಇಷ್ಟ ಆದರು. ಎಲ್ಲೇ ಕೇಳಿದ್ರು ಇವ್ರ ಬಗ್ಗೆ ಒಂದು ಕೆಟ್ಟ ಒಪಿನಿಯನ್ ಕೂಡ ಫಾರ್ಮ್ ಆಗಿಲ್ಲ, ಯಾರು ಕೂಡ ಕೆಟ್ಟದಾಗಲಿ ಹೇಳಿಲ್ಲ, ಎಲ್ಲ ಒಳ್ಳೆ ಒಪಿನಿಯನ್ ನಂಗೆ ಸಿಕ್ತು. ನಿಜಕ್ಕೂ ಕೂಡ ನಾನು ಇವ್ರನ್ನ ಮದುವೆ ಆಗಬೇಕು ಅಂತ ಆಸೆ ಪಟ್ಟೆ, ಆದರೆ ಇವ್ರು ನೋಡಿದ್ರೆ ಮದುವೆನೇ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ ಅಂದಾಗ ನೀವು ಏನು ಯೋಚನೆ ಮಾಡಿದ್ರಿ ಹೇಳಿ? ಇಂಥ ಹುಡುಗ ನಂಗೆ ಸಿಗೋದಿಲ್ಲ, ನನಗೆ ಇವರು ತುಂಬ ಇಷ್ಟ ಆಗಿದ್ದಾರೆ ಅಂತ ಅಲ್ವಾ? ಖಂಡಿತ ಅವ್ರೇನೋ ಹೇಳ್ತಾರೆ ಅಂತ ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಖಂಡಿತ ಮುಂದೆ ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಯಾವುದೇ ಕಾರಣಕ್ಕೂ ಇಂಥ ಹುಡುಗನ ಕಳ್ಕೋಬೇಡಿ, ಇಂಥ ಹುಡುಗರು ಸಿಗೋದೇ ಹೆಚ್ಚು ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಅಡುಗೆ ಮನೆಯಲ್ಲಿದ್ದಾರೆ. ಆ ಹುಡುಗಿ ಬರ್ತಾರೆ. ಈ ಕಡೆ ಇನ್ನೇನು ಹುಡುಗ ಹುಡುಗಿ ಒಪ್ಪಿಗೆ ಆಯ್ತಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೊಂಡಾಗ ಈ ಕಡೆ ಆದೀಶ್ವರ್ ಅವರು ನನಗೇನೋ ಹುಡುಗಿ ಒಪ್ಪಿಗೆ ಇದ್ದಾರೆ, ಬಟ್ ಹುಡುಗಿನೂ ಕೂಡ ಒಮ್ಮೆ ಕೇಳಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. Because ಇಲ್ಲಿ ಆ ಹುಡುಗಿ ಇಷ್ಟ ಇಲ್ಲ ಅಂತ ಹೇಳ್ತಾಳೆ ಅಂತ. ಈ ಕಡೆ ಕಿಶನ್ ಏನನ್ನ ಹೇಳ್ತಾರೆ, ಹುಡುಗಿ ಅಂದಾಗ ಖಂಡಿತ ಇಷ್ಟ ಇಲ್ಲ ಅಂತ ಹೇಳೇ ಹೇಳ್ತಾರೆ ಅಂತ ಆದಿ ಹೇಳ್ತಾರೆ. ಈ ಕಡೆ ಅವರು ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಹುಡುಗಿ ಖಂಡಿತವಾಗ್ಲೂ ಕೂಡ ಇಷ್ಟ ಇಲ್ಲ ಅಂತಾಳೆ ಅಂತ ಕುಸುಮ ಅವರ ಹೇಳಿದ್ರೆ ಇಲ್ಲಿ ಭಾಗ್ಯ ಅವರು ಖಂಡಿತ ಅವರು ಒಪ್ಕೋತಾರೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಭಾಗ್ಯ ಹೇಳಿದಾಗೆ ಹುಡುಗಿ ನನಗೆ ಹುಡುಗ ಇಷ್ಟ ಇದ್ದಾನೆ, ಇಂಥ ಹುಡುಗನ ಒಪ್ಕೊಳ್ಳದೆ ಇನ್ನೆಂಥ ಹುಡುಗನ ಒಪ್ಕೊಳ್ಳಿ, ಖಂಡಿತ ನನಗೆ ಈ ಮದುವೆ ಇಷ್ಟ ಇದೆ ಅಂದ ತಕ್ಷಣ ಆದೀಶ್ವರ್ಗೆ ಶಾಕ್ ಆಗುತ್ತೆ. ಏನಪ್ಪ ಇದು ಈ ರೀತಿ ಆಗೋಯ್ತಲ್ಲ ಅಂತ. ಈ ಕಡೆ ಕಿಶನ್ ಏನೋ ಇದು ಈ ರೀತಿ ಆಗೋಯ್ತಲ್ಲ ಅಂದಾಗ ನೀನೇ ಅಲ್ವಾ ಅಣ್ಣ ಹೇಳಿದ್ದು ಹುಡುಗಿ ಬಂದು ನೀನು ಇಷ್ಟ ಇಲ್ಲ ಅಂತಾಳೆ ಅಂತ ಹೇಳ್ತೀಯ ಅಂತ, ಇವಾಗ ನೋಡಿದ್ರೆ ಈ ರೀತಿ ಆಯ್ತಲ್ಲ, ನೀನು ಹೇಳಬೇಕು ಅಲ್ಲಿ ಏನಾಯಿತು ಅಂತ ಅಂತ ಕಿಶನ್ ಹೇಳಿದಕ್ಕೆ ಅಯ್ಯೋ ಇಲ್ಲ ಕಣೋ, ನಿಜವಾಗ್ಲೂ ನಾನು ಕೇಳ್ಕೊಂಡೆ ಅವ್ರು ಇಷ್ಟ ಇಲ್ಲ ಅಂತಾರೆ ಹೇಳ್ತಾನೆ ಅಂತಾನೆ, ನಾನು ಇಷ್ಟ ಇದೆ ಅಂತ ಕೂಡ ಹೇಳ್ಬಿಟ್ಟೆ. ಇವಾಗ ನೋಡಿದ್ರೆ ಈ ಹುಡುಗಿ ಈ ರೀತಿ ಹೇಳ್ಬಿಟ್ರಲ್ಲ, ಇಲ್ಲ ನಾನು ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀನಿ ಅಂತ ಹೇಳಿ ಆದಿ ಮುಂದಾಗ್ತಿದ್ರೆ ಏನನ್ನ ಮಾಡೋಕೆ ಹೊರಟಿದ್ಯಾ ನೀನು, ಸುಮ್ಮನೆ ಏನೇನೋ ಮಾಡ್ಕೋಬೇಡ, ಈಗ ಮನೆಯಲ್ಲಿ ಏನಾಯಿತು ಅಂತ ಗೊತ್ತದೆ ಅಲ್ವಾ, ಈಗ ನೀನೇನಾದರೂ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಒಂದು ಹೋಗಿ ಮತ್ತೊಂದಾಗತ್ತೆ, ಈಗ ಜಸ್ಟ್ ಹುಡುಗಿ ನೋಡೋ ಶಾಸ್ತ್ರ ಆಗ್ತಿರೋದಷ್ಟು ಏನು ಮದುವೆ ಆಗೋಯ್ತಾ, ಮದುವೆಗೆ ತುಂಬ ಟೈಮ್ ಇದೆ, ನೀನು ಸುಮ್ಮನಿರು ಅಂತ ಹೇಳ್ತಾರೆ. ತದನಂತರ ಇನ್ನೇನು ಎಲ್ಲ ಕೂಡ ಒಪ್ಪಿಗೆ ಆಯ್ತಲ್ಲ, ಊಟ ಮಾಡಿ ಬನ್ನಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹೌದೌದು ಊಟ ಕುತ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೂಡ ಊಟ ಕುತ್ಕೋತಾರೆ. ಎಲ್ರಿಗೂ ಕೂಡ ಇಲ್ಲಿ ಬಡಿಸ್ಬೇಕಾಗತ್ತೆ, ಬಟ್ ಬಡಿಸೋರು ಇಲ್ಲ. ಹಾಗಾಗಿ ಇಲ್ಲಿ ಆ ಹುಡುಗಿ ಅಮ್ಮ ಹೋಗಿದೆ ಭಾಗ್ಯ ಮತ್ತು ಕುಸುಮ ಅವ್ರ ಹತ್ರ ನೀವೇ ಬಂದು ಬಡಿಸ್ಬಿಡಿ ಅಂತ, ಇಲ್ಲ ನಮ್ಮಿಂದ ಆಗೋದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಪ್ಲೀಸ್ ಬಡಿಸೋರಿದ್ರು ಈಗ ಅವರು ಕೂಡ ಇಲ್ಲ, ಪ್ಲೀಸ್ ನೀವೇ ಬಂದು ಬಡಿಸಿ ಅಂದಾಗ ಕುಸುಮ ಅವ್ರು ಬಡಿಸ್ತೀನಿ ಅಂತಾರೆ. Because ಕುಸುಮ ಅವ್ರಿಗೆ ಆದಿ ಮುಂದೆ ಹೋಗಬೇಕು ಅನ್ನುವ ಆಸೆ, ಅದೇ ಕಾರಣಕ್ಕೆ ಆ ರೀತಿ ಮಾತಾಡ್ತಾರೆ. ಏನತ್ತೆ ನೀವು ಈಕೆ ಹೇಗೆ ಹೋಗಿ ಬಡಿಸೋದು ಅವ್ರ ಮುಂದೆ ಅಂತ ಭಾಗ್ಯ ಕೇಳೋದಕ್ಕೆ, ಹೇಗೆ ಅಂದರೆ ಹೇಗೆ ಹೋಗಿ ಬಡಿಸೋದು, ನಡಿ ಬಡ್ಸೋಣ ಅಂತ ಹೇಳಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಬಡ್ಸೋಕೆ ಅಂತ ಮುಂದಾಗ್ತಾರೆ. ಆದರೆ ಅಷ್ಟರಲ್ಲಿ ಬಡಿಸೋರೇ ಬಂದಿದ್ದೆ, ಅಯ್ಯೋ ನಾವು ಬಡಿಸ್ಬೇಕಾಗಿರೋದು ಕೊಡಿ ಅಂದಾಗ ಬೇಡ ಬೇಡ ನಾವೇ ಬಡಿಸ್ತೀವಿ ಅಂತ ಕುಸುಮ ಅವ್ರು ಹೇಳ್ತಾರೆ. ಇಲ್ಲ ಇಲ್ಲ ನಾವು ಬಡಿಸ್ಬೇಕು, ಆಮೇಲೆ ಅಷ್ಟೇ ನಾವು ಬೈಸ್ಕೋಬೇಕಾಗತ್ತೆ, ಏನೋ ಫೋನ್ ಬಂದಿತ್ತು ಅಂತ ಮಾತಾಡೋಕೆ ಹೋಗಿದ್ವಿ ಕೊಡಿ ಅಂತ ಹೇಳಿ ತೊಗೊಂಡು ಹೋಗ್ಬಿಡ್ತಾರೆ. ಈ ಕಡೆ ಭಾಗ್ಯಗೂ ಕೂಡ ಅದೇ ಬೇಕಾಗಿತ್ತು. ಅತ್ತ ಕಡೆ ಗುಂಡಣ್ಣ ಸ್ಕೂಲಲ್ಲಿ ಗಲಾಟೆ ಮಾಡ್ಕೊಂಡಿದ್ದಾರೆ. Because ಅವರ ಫ್ರೆಂಡ್ಸ್ ಭಾಗ್ಯ ಮತ್ತು ಆದೀಶ್ವರ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಇದರಿಂದ ನಿಜಕ್ಕೂ ಕೂಡ ಅವನು ತಾಳ್ಮೆ ಕಳ್ಕೊಂಡಿದ್ದೆ, ಹೊಡೆದೇ ಹಾಕ್ಬಿಡ್ತಾನೆ. ಅವನು ಹೊಡೆದಿದ್ದ ಫೋರ್ಸ್ಗೆ ಹುಡುಗ ಪ್ರಜ್ಞೆನೇ ತಪ್ಪಿಡ್ತಾನೆ. ತಕ್ಷಣ ಟೀಚರ್ ಬಂದಿದ್ದೆ ಅವನ್ನ ಎಚ್ಚರ ಮಾಡ್ತಾರೆ, ನೀರು ಹಾಕೆಲ್ಲ. ನಂತರ ಯಾಕೆ ರೀತಿ ಮಾಡದೆ ಇಲ್ಲ, ಪ್ರಿನ್ಸಿಪಲ್ ಹತ್ರ ಕರ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಅವನು ಕರೆಕ್ಟಾಗಿ ಮಾತಾಡಲಿಲ್ಲ, ಅದಕ್ಕೆ ಕೋಪ ಬಂತು ಹೊಡೆದ್ಬಿಟ್ಟೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಪ್ರಿನ್ಸಿಪಲ್ ಚೇಂಬರ್ಗೆ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಭಾಗ್ಯಗೆ ಕಾಲ್ ಮಾಡ್ತಿದ್ದಾರೆ ಪ್ರಿನ್ಸಿಪಲ್, ಬಟ್ ಭಾಗ್ಯ ರಿಸೀವ್ ಮಾಡ್ತಾ ಇಲ್ಲ, ನೆಟ್ವರ್ಕ್ ಸಿಗ್ತಾ ಇಲ್ಲ. ಹಾಗಾಗಿ ಏನು ಮಾಡೋದು, ನಿಮ್ಮಮ್ಮ ಕಾಲೇ ರಿಸೀವ್ ಮಾಡ್ತಿಲ್ವಲ್ಲ, ಯಾರಾದರೂ ಈ ರೀತಿ ನಡ್ಕೋತಾರ ಅಂದಾಗ ಇನ್ನೇನು ಅವ್ನು ನಡ್ಕೊಂಡಿದ್ದ ರೀತಿಗೆ ಮಾತಾಡಿದ ರೀತಿಗೆ ಸರಿಯಾಗಿ ಮಾಡಿದೆ ನಾನು ಅಂತಾನೆ ಇಲ್ಲಿ ಗುಂಡಣ್ಣ ಹೇಳ್ತಾರೆ. ಸರಿ ಆಯಿತು, ನಾನು ನಿಮ್ಮ ತಂದೆ ಕಾಲ್ ಮಾಡ್ತೀನಿ ಅಂತ ತಂದೆ ನಂಬರ್ ಕಾಲ್ ಮಾಡ್ತಾರೆ. ನೀವು ತನ್ಮಯ್ ತಂದೆನ ಇಲ್ಲಿ ತನ್ಮಯ್ ಗಲಾಟೆ ಮಾಡಿ ಮೆಸ್ಸಪ್ ಮಾಡಿದಾನೆ ಅಂತ ಹೇಳಿದಾಗ ಈ ಕಡೆ ತಾಂಡವ್ ಕೆಂಡಾಮಂಡಲ ಆಗ್ತಾರೆ. ಅಷ್ಟರಲ್ಲಿ ಇಲ್ಲಿ ಗುಂಡಣ್ಣ ಅಂತೂ ಯಾವುದೇ ಕಾರಣಕ್ಕೂ ನೀವು ಅವರು ಕಾಲ್ ಮಾಡಬೇಡಿ, ನನಗೆ ಅವ್ರು ಕಾಲ್ ಮಾಡೋದು ಇಷ್ಟ ಇಲ್ಲ, ಆದಿ ಅಂಕಲ್ ಅಂತ ಇದ್ದಾರೆ, ಬೇಕಿದ್ರೆ ಅವರು ಕಾಲ್ ಮಾಡಿ, ಅವ್ರ ನಮ್ಮ ಮನೆಗೆ ತುಂಬಾ ಕ್ಲೋಸ್ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಏನು ತಾಂಡವಿದು, ಗುಂಡಣ್ಣ ಈ ರೀತಿ ಮಾತಾಡ್ತಿದ್ದಾನೆ, ನಿನ್ನ ಮಗ ನಿನಗೆ ಕಾಲ್ ಮಾಡಿದೆ ಆದಿ ಕಾಲ್ ಮಾಡಬೇಕು ಅಂತ ನೋಡಿದ್ಯಾ ಏನಾಗಿದೆ ಅಂತ ಅಂತ Shreshta ಹೇಳಿದಾಗ ಈ ಕಡೆ ತಾಂಡವಂತೂ ಉರ್ತು ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಊಟ ತಿಂತಿದ್ದಾಗೆ ಖಂಡಿತ ನೀನೇ ಮಾಡಿದ್ದು ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗುತ್ತೆ. Because ಪೂಜಾ ನಿನ್ನ ಹುಟ್ಟಾಗಿಂದ ತಿನ್ಕೊಂಡು ಬಂದಿದ್ದಾಳೆ, ನಿನ್ನ ಕೈ ರುಚಿಯನ್ನು, ಆದಿಗೂ ಕೂಡ ನಿನ್ನ ಕೈ ರುಚಿ ಅಂದರೆ ಇಷ್ಟ ಅಂತ ಕುಸುಮವ್ರು ಹೇಳಿದಾಗ ಇಲ್ಲ ಭಾಗ್ಯ ಗೊತ್ತಾಗೋದಿಲ್ಲ ಅಂತಾರೆ. ಕೊನೆಗೂ ಕೂಡ ಇಲ್ಲಿ ಆದಿ ಮತ್ತು ಪೂಜಾ ಇಬ್ಬರು ಕೂಡ ಆ ಒಂದು ಟೇಸ್ಟನ್ನು ಕಂಡು ಹಿಡ್ದೇ ಬಿಡ್ತಾರೆ. ಈ ಒಂದು ಅಡುಗೆ ಯಾರು ಮಾಡಿರೋದು ಅಂತ ನಮಗೆ ಗೊತ್ತಿದೆ ಅಂತ ಹೇಳಿದಾಗ ಯಾರದು ಅಂತ ಹೇಳಿದಾಗ ಈ ಕೈ ರುಚಿಯನ್ನು ಮರೆಯೋಕ್ಕಾಗತ್ತಾ, ತುಂಬಾ ಸೂಪರ್ವಾಗಿರೋ ಕೈ ರುಚಿ ಅಂತ ಹೇಳಿ ಆದಿ ಮತ್ತು ಪೂಜಾ ಕೊಂಡಾಡ್ತಾರೆ. ಯಾರು ಅದು ಅಂದಾಗ ಭಾಗ್ಯ ಅಂತ ಹೆಸರನ್ನ ಹೇಳ್ತಾರೆ. ಭಾಗ್ಯ ಅನ್ನುವ ಹೆಸರನ್ನ ಹೇಳ್ತಿದ್ದಾಗೆ ನಿಜಕ್ಕೂ ಹುಡುಗಿ ಶಾಕ್ ಆಗ್ತಾರೆ. ಹೌದು ಕರೆಕ್ಟಾಗಿ ಹೇಳಿದ್ರಿ ಅಂತ ಹೇಳಿದಾಗ ಖಂಡಿತ ಗೊತ್ತಾಗ್ಲೇಬೇಕಲ್ವ ಅವ್ರ ಅಕ್ಕನ ಕೈ ರುಚಿ ಅಂತ ಕಾಮತ್ ಅವರು ಹೇಳ್ತಾರೆ. ಏನು ಮಾತಾಡ್ತಿದ್ರ ನೀವು ಅಂದಾಗ ಹೌದು ಭಾಗ್ಯ ಅವ್ರ ಅಕ್ಕನೇ, ನಮ್ಮ ಮನೆ ಸೊಸೆ ಅಕ್ಕ ಅಂತ ಹೇಳ್ತಾರೆ. ಇವತ್ತು ನನ್ನ ಮನೆ ಒಳ್ಳೆ ಸೊಸೆ ನನ್ನ ಮನೆಗೆ ಸಿಕ್ಕಿದ್ದಾಳೆ ಅಂದರೆ ಅದಕ್ಕೆ ಭಾಗ್ಯನೇ ಕಾರಣ ಅಂತ ಕಾಮತ್ ಅವರು ಹೇಳಿದಾಗ ಹೌದಾ, ಹಾಗಿದ್ರೆ ಅವ್ರು ಇಲ್ಲೇ ಇದ್ದಾರೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದೆ. ಭಾಗ್ಯ ಮತ್ತು ಕುಸುಮ ಅವ್ರನ್ನ ಹುಡುಗಿಲೇ ಕರ್ಕೊಂಡು ಬರ್ತಾರೆ. ನಂತರ ಭಾಗ್ಯ ಮತ್ತು ಕುಸುಮ ಅವ್ರನ್ನ ನೋಡಿದ್ದೆ ಅಚ್ಚರಿ ಆಗ್ತದೆ ಎಲ್ರಿಗೂ ಕೂಡ, ನೀವು ಇಲ್ಲೇ ಇದ್ರ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಈ ಕಡೆ ಕುಸುಮ ಕೂಡ ಹೌದು ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯ ಬಾತಿಂದಾನೇ ಕಂಡಿಡ್ದಿದ್ದು ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಈ ಕಡೆ ಪೂಜಾ ಅಂತೂ ಅಕ್ಕ ನಿನ್ನ ಕೈ ರುಚಿ ನನಗೆ ಗೊತ್ತಾಗದೇ ಇರತ್ತಾ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ಜೊತೆಲಿ ಕುತ್ಕೊಂಡು ಊಟ ಮಾಡಿ ಅಂತ ಭಾಗ್ಯ ಕುಸುಮ ಅವ್ರಿಗೆ ಹೇಳಿದ್ರೆ ಇಲ್ಲ ನಾವು ಆಮೇಲೆ ಮಾಡ್ತೀವಿ ಅಂತಾರೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಈ ಕಡೆ ಅಕ್ಷಿ ಮತ್ತು ಕನ್ನಿಕಾ ಅಂತೂ ಕೆಂಡಾಮಂಡಲ ಆಗ್ತಾರೆ. ನಂತರ ಇತ್ತ ಕಡೆ ಎಲ್ಲ ಊಟ ಉಪಚಾರ ಎಲ್ಲ ಕೂಡ ಆಗುತ್ತೆ. ಭಾಗ್ಯ ಮತ್ತು ಕುಸುಮವ್ರು ಕೂಡ ಹೊರಡ್ತಾರೆ. ನಂತರ ಇಲ್ಲಿ ಸರಿ ಆಯಿತು, ನೀವು ನಮ್ಮ ಮನೆಗೆ ಬಂದ್ಬಿಡಿ ಅಂತ ಕಾಮತ್ ಅವರು ಹೇಳಿದಾಗ ಸರಿ ಆಯಿತು ಬರ್ತೀವಿ ಅಂತ ಹುಡುಗಿ ಅಪ್ಪ ಅಮ್ಮ ಹೇಳ್ತಾರೆ. ನಮ್ಮ ಸುಬ್ಬಿ ಸುಬ್ಬಿ ಅಂತಿದ್ದಾಗ ಏನಿದು ಸುಬ್ಬಿ ಅಂತ ಹೇಳ್ತಾರೆ. ಹುಡುಗಿ ಹೆಸರೇನು ಅಂದಾಗ ಸುರಭಿ ಅಂತ ಹೇಳ್ತಾರೆ. ಸುರಭಿ ಅನ್ನೋ ಹೆಸರು ಕೇಳ್ತಿದ್ದಾಗ ಇಡೀ ಆದಿ ಫ್ಯಾಮಿಲಿ ಶಾಕ್ ಆಗ್ತದೆ. Because ಆದಿ ಪ್ರೀತಿ ಮಾಡಿದ ಹುಡುಗಿ ಹೆಸರು ಕೂಡ ಸುರಭಿನೇ ಆಗಿದ್ರು. ಹಾಗಾಗಿ ಎಲ್ಲ ನೆನಪುಗಳು ಕೂಡ ಆದಿಗೆ ಮರುಕಳಿಸ್ತದೆ. ನಿಜಕ್ಕೂ ಕೂಡ ಆದಿ ಆ ಒಂದು ಮಾತನ್ನ ಕೇಳಿದೆ ಹಾಗೆ ಕುಸಿದು ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.